ನೀತಿ ಆಯೋಗದ ಸಭೆಯಿಂದ ಮಮತಾ ವಾಕೌಟ್ ಮಾಡಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಕ್ ಸ್ವಿಚ್ ಆಫ್ ಆಗಿತ್ತು ಅನ್ನೋ ಮಮತಾ ಹೇಳಿಕೆ ಸುಳ್ಳು ಮಮತಾ ಬ್ಯಾನರ್ಜಿ ಹೇಳಿಕೆ ಸತ್ಯಕ್ಕೆ ದೂರವಾದದ್ದು ಎಂದು ದೆಹಲಿಯಲ್ಲಿ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿಕೆ ಕೊಟ್ಟಿದ್ದಾರೆ ಎಲ್ಲ ರಾಜ್ಯದ ಸಿಎಂಗೂ ಮಾತನಾಡೋದಕ್ಕೆ ಸಮಯಾವಕಾಶ ಇತ್ತು ಎಂದು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ Was here attending the Niti Aayog meeting, which is being uh, under the chairmanship of uh, Honorable Prime Minister. Uh, we all heard her, um, even as she spoke. Every Chief Minister was given an allotted time, and that was displayed on the uh, screen, which was present before every table. We could see two tables would have a screen before us, and we could see before us the. Respective chief ministers speaking, so did we watch so many chief ministers speaking, as was Mamta um, Banerjee Ji also speaking. But apparently, she is now um, uh, conveyed to the media or conveyed through the media that her mic was put off. That is completely false. Every chief minister was given their due time to speak. If they wanted an extra time, ವೆನ್ ದಿ ಮೀಟಿಂಗ್ ಸಿಂಗ್ ರಕ್ಷಾ ಮಂತ್ರಿ ಜೀವ್ ಆಫ್ ಆಫ್ ದ ಚೀಫ್ ಮಿನಿಸ್ಟರ್ ರಾಜನಾಥ್ ಜಿ ವುಡ್ ನ್ಯೂಸ್ ಈಗ ನಿಮ್ಮ ಮನೆಯಲ್ಲಿ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ